ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲ ವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 35ನೆಯ ಪದ್ಯದ ಚಿಂತನೆಯನ್ನು ಮಾಡುತ್ತಾ ನಮಸ್ಕರಿಸ್ತಾ ಇದ್ದೇನೆ. ಬವರದಲ್ಲಿ ಖತಿಗೊಂಡು ಗದೆಯೊಳು ಕವಿದು ನಿನ್ನ ಶ್ರುತಾಯುಧನು ಹೊಕ್ಕವಗಡಿಸಿ ಹೊಯ್ದಾಡಿ ತನ್ನಾಯುಧದಿ ತಾಮಡಿದ. ವಿವರವೇನೋ ತಿಳಿಯ ನೀ ಮಾಯವನು ನೀನೇ ಬಲ್ಲೆ ನಿನ್ನಾಯವನು ಬಲ್ಲವರುಂಟೆ ರಕ್ಷಿಸು ನಮ್ಮ ನನವರತ. ಬವರದಲ್ಲಿ ಖತಿಗೊಂಡು ಗದೆಯೊಳು ಕವಿದು ನಿನ್ನ ಶ್ರುತಾಯುಧನು ಹೊಕ್ಕವಗಡಿಸಿ ಹೊಯ್ದಾಡಿ ತನ್ನಾಯುಧದಿ ತಾಮಡಿದ. ಒಂದು ಯುದ್ಧದ ಪ್ರಸಂಗವನ್ನ ಇಲ್ಲಿ ನೆನಪಿಸ್ತಾರೆ ಕನಕದಾಸರು. ಯುದ್ಧ ಅಂದಾಗ ಅಲ್ಲಿ ಎಷ್ಟು ಜನ, ಯಾರು ಯಾರ ಕೈಯಲ್ಲಿ ಸಿಕ್ಕು ಸತ್ತರು ಅನ್ನುವುದೇ ಒಂದು ವಿಚಿತ್ರವಾದ ಮಾಹಿತಿಗಳ ಸಂಗ್ರಹ ಅದು. ಆ 2-3 ಪರ್ವದ, 4 ಪರ್ವದ ಯುದ್ಧಗಳ ಪ್ರಸಂಗದಲ್ಲಿ ಅನೇಕ ಜನ ವೀರರು, ಅನೇಕ ಜನ ವೀರರ ಕೈಯಲ್ಲಿ ಮಡಿದ ಸುದ್ದಿಯನ್ನು ವೇದವ್ಯಾಸರು ದಾಖಲಿಸಿದ್ದಾರೆ. ಪ್ರತಿಯೊಂದು ಘಟನೆಯೂ ಕೂಡ ಅಷ್ಟು ತಿಳಿಯಾಗಿ ಕಣ್ಣ ಮುಂದೆ ನಡೆಯಿದಂತೆ ವಿವರಿಸುವ ಅನೇಕ ಘಟನೆಗಳ ಮಧ್ಯದಲ್ಲಿ ಇದೂ ಒಂದು ಘಟನೆಯಾಗಿ ಬಂದಿದೆ. ಕೃಷ್ಣ ಯುದ್ಧದಲ್ಲಿ ಎಂದೂ ಕೂಡ ಪ್ರತಿಜ್ಞೆಗೈದಂತೆ ಶಸ್ತ್ರವನ್ನ ಹಿಡಿಯಲಿಲ್ಲ. ಒಂದೇ ಒಂದು ಪ್ರಸಂಗ, ಭೀಷ್ಮಾಚಾರ್ಯರ ಮಾತನ್ನ ಸತ್ಯ ಮಾಡುವುದಕ್ಕೋಸ್ಕರ ರಥದ ಗಾಲಿಯನ್ನು ಹಿಡಿದು ಅವರತ್ತ ಧಾವಿಸಿ ಕೈಯಿಂದ ರಥದ ಚಕ್ರವನ್ನ ಇಳಿಸಿದರು. ಹಾಗೆ ಕೃಷ್ಣ ಯುದ್ಧ ಆರಂಭ ಆಗುವ ಮುಂಚೆ, ಮಹಾಭಾರತದ ಯುದ್ಧದ ಮೊದಲಿಗೇನೆ ನಿರಾಯುಧನಾದ ಕೃಷ್ಣ ಮತ್ತು ಸಾಯುಧರಾದ ಕೃಷ್ಣನ ಮಕ್ಕಳು ಅಂತ ಎರಡು ವಿಭಾಗ ಮಾಡಿ ದುರ್ಯೋಧನನ ಮುಂದೆ ಇಟ್ಟಾಗ ದುರ್ಯೋಧನ ಅಂದುಕೊಂಡ, ಅಯ್ಯೋ ಈ ನಿರಾಯುಧನಾದ ಕೃಷ್ಣನಿಂದ ಏನು ಸಾಧ್ಯ ಅಂತ ಅದನ್ನ ನಿರ್ಲಕ್ಷ್ಯ ಮಾಡಿದ್ದ. ಹಾಗಾಗಿ ಅವನ ಮಕ್ಕಳನ್ನೇ, ನಾರಾಯಣ ಸೈನ್ಯವನ್ನೇ ತನಗೆ ಸಹಾಯಕ್ಕೆ ಸಿಗಲಿ ಅಂತ ಬಯಸಿದ್ದ. ಕೃಷ್ಣ ನಿರಾಯುಧನಾದರೂ ಕೂಡ ಏನೇನು ಮಾಡಿದ ಅನ್ನುವುದನ್ನ ಮಹಾಭಾರತ ಪ್ರಸಂಗ ಬಹಳ ಸುಂದರವಾಗಿ ಹೇಳುತ್ತೆ. ಅಂತಹದ್ದರಲ್ಲಿ ಇದು ಒಂದು ಘಟನೆ. ಶ್ರುತಾಯುಧ ಅಂತ ಒಬ್ಬ ಕ್ಷತ್ರಿಯ ಕೃಷ್ಣನ ವಿರುದ್ಧ ಯುದ್ಧ ಮಾಡುವುದಕ್ಕೆ ನಿಂತ. ಆಗ ಬವರದಲ್ಲಿ ಖತಿಗೊಂಡು ಯುದ್ಧ ಮಾಡ್ತಾ ಮಾಡ್ತಾ ಕೃಷ್ಣ ಎದುರುಗಡೆ ಇದ್ದವರನ್ನ ಸೋಲಿಸ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಕಾರಣ ಈ ಕೃಷ್ಣ ಅಂತ ಯೋಚನೆ ಮಾಡಿ ಸಿಟ್ಟನ್ನ ಸಾರಥಿಯಾದ ಕೃಷ್ಣನ ಮೇಲೆ ತೋರಿಸುವ ನೆಪದಲ್ಲಿ ತನಗೆ ಪೂರ್ವದಲ್ಲಿ ವರುಣ ಕೊಟ್ಟಿದ್ದಂತಹ ಒಂದು ಗದೆಯನ್ನ ಕೃಷ್ಣನ ಮೇಲೆ ಪ್ರಯೋಗ ಮಾಡಿದ. ವಸ್ತುತಃ ವರುಣನ ಆದೇಶ ಇತ್ತು, ಯಾರು ಯುದ್ಧ ಮಾಡುತ್ತಿಲ್ಲವೋ ಅವರ ಮೇಲೆ ಈ ಗದೆಯನ್ನ ಪ್ರಯೋಗಿಸಬಾರ್ದು ಅಂತ. ಅದು ಬಿಟ್ರೆ ಆ ಗದೆ ಯಾರನ್ನು ಹೊಡೆಯುತ್ತೋ ಅವರಿಗೆ ಸಾವು ನಿಶ್ಚಿತ. ನೀ ಯಾರ ಮೇಲೆ ಪ್ರಯೋಗ ಮಾಡ್ತೀಯೋ ಅವರು ಸಾಯ್ತಾರೆ, ಆದ್ರೆ ಯುದ್ಧ ಮಾಡದವರ ಮೇಲೆ ಈ ಅಸ್ತ್ರವನ್ನ ಪ್ರಯೋಗಿಸಬಾರದು ಅಂತ ಹೇಳಿಕೊಟ್ಟಿರ್ತಾನೆ. ಆದ್ರೆ ಕೆಲವೊಂದು ಸರ್ತಿ ಹತಾಶರಾಗುವುದೇ ನಮ್ಮ ಕೊನೆಗಾಣಿಸುವಿಕೆಗೆ ಕಾರಣ ಅನ್ನುವುದನ್ನು ಈ ಕಥೆ ಬಹಳ ಸುಂದರವಾಗಿ ಹೇಳುತ್ತೆ. ಎಷ್ಟು ಯುದ್ಧ ಮಾಡಿದ್ರು ಗೆಲುವು ಸಂಪಾದಿಸ್ಲಿಕ್ಕಾಗದೇ ಇದ್ದಾಗ ಏನಾದ್ರೂ ಸರಿ ಈ ಕೃಷ್ಣನನ್ನೇ ಕೊಂದು ಬಿಟ್ರೆ ಯುದ್ಧ ಎಲ್ಲ ಸರಿ ಹೋಗಿ ಬಿಡುತ್ತೆ ಅಂತ ಯೋಚಿಸಿ ಶ್ರುತಾಯುಧ ವರುಣ ಕೊಟ್ಟಂತಹ ಆ ಗದೆಯನ್ನ ಎತ್ತಿ ಕೃಷ್ಣನ ಮೇಲೆ ಬೀಸ್ತಾನೆ. ಕೃಷ್ಣನ ಮೇಲೆ ಬೀಸಿದಾಗ ಅದು ಕೃಷ್ಣನ ಮೈಗೆ ಹೊಡೆದು ಅವನ ಮೇಲೆ ಏನೋ ನೋವನ್ನು, ಅವನಲ್ಲಿ ಯಾವ ರೀತಿಯಾದ ವಿಕಾರವನ್ನು ಉಂಟು ಮಾಡದೆ ಚೆಂಡು ಪುಟಿದಂತೆ ಮರಳಿ ಶ್ರುತಾಯುಧನ ಮೇಲೆಯೇ ಆ ಗದೆಯ ಪ್ರಹಾರ ಆಗುತ್ತೆ. ಆ ಪೆಟ್ಟನ್ನ ತಿಂದವನೇ ಯುದ್ಧ ಮಾಡ್ತಾ ಇದ್ದು ಆ ಶಸ್ತ್ರವನ್ನ ಪ್ರಯೋಗಿಸಿದ ಕಾರಣ ಅವನ ಸಾವಿಗೆ ಅದು ಕಾರಣ ಆಗುತ್ತೆ. ವಿವರವೇನೋ ತಿಳಿಯೇ ಕನಕದಾಸರು ಹೇಳ್ತಾರೆ, ಇದೆಲ್ಲ ಏನು ಮಾಯೆ ಅಂತ ಅರ್ಥ ಆಗಲ್ಲ ನಮಗೆ. ನಿನ್ನ ಮೈಗೆ ಕೆಲವೊಮ್ಮೆ ಬಿದ್ದಾಗ ನೀನು ಗಾಯ ಮಾಡಿಸಿಕೊಳ್ತಿ. ಭೀಷ್ಮಾಚಾರ್ಯರು ಕೃಷ್ಣನ ಮೇಲೆ ಅಸ್ತ್ರವನ್ನ ಪ್ರಯೋಗಿಸಿದಾಗ, ಅವನನ್ನು ಕೆಣಕಬೇಕು ಅಂತ ಪ್ರಯೋಗಿಸಿದಾಗ ಅವನ ಕವಚ ಪುಡಿಯಾಯಿತು, ಅಲ್ಲಿಗೆ ಏಟು ಬಿತ್ತು, ರಕ್ತ ಹೊರಗೆ ಬಂದಂತೆ ಕಾಣಿಸಿತು. ಅವನಿಗೆ ಎಲ್ಲಿದೆ ಅಪ್ರಾಕೃತನಾದ ಶರೀರನಿಗೆ ನಮ್ಮ ದೇಹದ ರಕ್ತ ಎಲ್ಲಿಂದ ಬರಬೇಕು? ಆದ್ರೆ ಕೃಷ್ಣ ಮನುಷ್ಯನಾಗಿ ಸಹಜವಾಗಿ ತೋರ್ಪಡಿಸಬೇಕಾದ ಎಲ್ಲವನ್ನೂ ತೋರಿಸುವವ. ಆದ್ರೆ ಈ ಶ್ರುತಾಯುಧನ ಪ್ರಸಂಗದಲ್ಲಿ ಯಾಕೆ ಹೀಗೆ ಆ ಗದೆಯ ಏಟನ್ನು ಅನುಭವಿಸದೆ ಮರಳಿ ಹೊಡೆದ ಅನ್ನುವುದೇ ಈ ಮಾಯೆ ಅರ್ಥ ಆಗುವುದಿಲ್ಲ. ವಿವರವೇನೋ ತಿಳಿಯೇ, ಈ ಮಾಯೆಯನ್ನು ನೀನೇ ಬಲ್ಲೆ. ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಅಂತ ಕನಕದಾಸರು ಬೇರೆ ಸಂದರ್ಭದಲ್ಲೂ ಈ ಮಾತನ್ನ ಹೇಳಿದ್ದಾರೆ. ಅಂತರ್ಬಹಿಷ್ಯ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಒಳಹೊರಗೆ ಎರಡೂ ರೀತಿಯಿಂದ ಜಗತ್ತಿನಲ್ಲಿ ಹೊರಗೆ ಹೊರುವವರನ್ನು ನೋಡಿದ್ದೇವೆ, ಒಳಗೆ ನಿಂತು ಹೊರುವವನು ಅಂತ ಇರುವವನು ನೀನೊಬ್ಬನೇ. ಆದ್ರಿಂದಾಗಿ ನಿನ್ನ ಮಾಯೆ ಏನು ಅನ್ನುವುದನ್ನು ತಿಳಿಯುವುದು ಸಾಧ್ಯ ಇಲ್ಲ. ಆ ರೀತಿ ಕೃಷ್ಣನನ್ನ ಘಾಸಿಗೊಳಿಸುವ ಪ್ರಯತ್ನವನ್ನ ಮಾಡಿದ ಶ್ರುತಾಯುಧ ತನ್ನದೇ ಆಯುಧದಿಂದ ತಾನೇ ಮಡಿದ. ಭೀಷ್ಮಾಚಾರ್ಯರು ಕೃಷ್ಣನನ್ನ ಘಾಸಿಗೊಳಿಸಿದ ಪ್ರಸಂಗ ಅದು ತುಂಬಾ ಮನಸ್ಸಿನಲ್ಲಿ ನೊಂದಿತದು. ಯಾಕೆಂದ್ರೆ ದೇವರ ಮೈಯಲ್ಲಿ ಯಾವತ್ತೂ ಕೂಡ ಅಂಥ ಗಾಯ ಆಗುವುದು ಸಾಧ್ಯ ಇಲ್ಲ. ಆದ್ರೆ ಗಾಯ ನನ್ನಿಂದಾಗಿ ಆಗಿ ಹೋಯ್ತು ಅಂತನ್ನುವ ಒಂದು ಪರಿತಾಪ ಅವರಲ್ಲಿ ಎಷ್ಟು ಕಾಡಿತು ಅಂದ್ರೆ, ಅವರ ಮರಣದ ಪ್ರಸಂಗವನ್ನ ಮುಂದೆ ಭೀಷ್ಮರ ಅವಸಾನದ ಪ್ರಸಂಗವನ್ನ ಭಾರತ ಹೇಳ್ತಾ, ಯಾವಾಗ ಅವರು ಕಣ್ಣು ಮುಚ್ಚಿ ಭಗವಂತನ ಉನ್ನತವಾದ ಸ್ತೋತ್ರಗಳನ್ನ, ಶಾಸ್ತ್ರದ ಸಾರವನ್ನ ಹೊರಗಡೆ ಹಿದ್ರೋ, ಕೃಷ್ಣ ಪಕ್ಕದಲ್ಲಿ ನುಡಿದ, ನೀವು ಹೇಳುವುದಕ್ಕೆ ಆರಂಭಿಸಿ, ನಾನು ಹೇಳುತ್ತೇನೆ. ಭೀಷ್ಮಾಚಾರ್ಯರು ಕೇಳಿಕೊಂಡ್ರು, ಇಲ್ಲ, ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ, ಮೈಯಿಂದ ರಕ್ತ ಬಸಿದು ಬಾಯೆಲ್ಲ ಒಣಗಿ ಕಹಿಯಾಗಿ ಮಾತೇ ಆಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಹೇಳ್ತೇನೆ ಅಂತ ಸಂಕಲ್ಪಿಸಿ, ಉಳಿದದ್ ನಾನ್ ನೋಡ್ಕೊಳ್ತೇನೆ ಎಂದ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳಿದ. ದೇವರು ಭೀಷ್ಮಾಚಾರ್ಯರು ಪ್ರೀತಿಯಿಂದ ವಿಷ್ಣು ಸಹಸ್ರನಾಮಾದಿ ಸ್ತೋತ್ರಗಳನ್ನ ಭಕ್ತಿಯಿಂದ ಕಣ್ಣೀರು ಹಾಕ್ತಾ ಹೇಳಿದ್ರೆ, ಕೃಷ್ಣನೂ ಪಕ್ಕದಲ್ಲಿ ಕುಳಿತು ನಗುತ್ತಾ ಅದನ್ನ ಕೇಳಿಸಿಕೊಂಡು ಆನಂದ ಪಡ್ತಾ ಇದ್ದ. ಹೀಗೆ ಆನಂದ ಪಟ್ಟು ಬೇರೆ ಬೇರೆ ತರದ ಶಾಸ್ತ್ರ ವೈಶಿಷ್ಟ್ಯಗಳನ್ನ ಪಾಂಡವರಿಗೆ ಉಪದೇಶಿಸಿ ಕೊನೆಗೆ ಕಣ್ಣು ಮುಚ್ಚಿ ಭಗವಂತನ ರೂಪವನ್ನ ಪ್ರಾಣ ಹೋಗುವ ಹೊತ್ತಿಗೆ ನೆನಪಿಸಿಕೊಳ್ಳುವಾಗ ನೆನಪಾದದ್ದು, ತಾನು ಹೊಡೆದು ಕವಚ ಸಿಡಿದು ನೆತ್ತರು ಹೊರಕ್ಕೆ ಬಸಿದ ಪ್ರಸಂಗವೇ ನೆನಪಿಗೆ ಬಂತು. ಹಾಗೆ ಭಗವಂತನಿಗೆ ಯಾವುದೇ ರೀತಿಯಾದ ಪ್ರಾಕೃತ ಶರೀರದ ದೋಷ ಇಲ್ಲದೇ ಇದ್ರೂ ಕೂಡ ಭೀಷ್ಮಾಚಾರ್ಯರಿಗಿದು ಗೊತ್ತಿಲ್ಲ ಅಂತಲ್ಲ, ಆದ್ರೆ ಆ ಪ್ರಸಂಗದಲ್ಲಿ ತನ್ನಿಂದ ಅಂತ ಕೆಲಸ ಆಗಿ ಹೋಯ್ತಲ್ಲ ಅನ್ನುವ ವ್ಯಥೆ ಅವರನ್ನ ಕಾಡಿದ್ದರ ಪರಿಣಾಮ ಕೊನೆಗೆ ಭಗವಂತನನ್ನು ನೆನಪಿಸಿಕೊಳ್ಳುವಾಗ್ಲೂ ರಕ್ತಸಿಕ್ತವಾಗಿ ನೆನಪಿಸಿಕೊಂಡ್ರು, ಮೂಲ ರೂಪವನ್ನು ಹೋಗಿ ಸೇರಿದ್ರು ಅನ್ನುವ ಮಾತು ಬರುತ್ತೆ. ಹೀಗೆ ಭಗವಂತನ ದರ್ಶನ ಆದಾಗ ಆಗಬೇಕಾದ ಆನಂದದ ಬದಲು ದುಃಖ ಪಡುವಂತಾಯಿತು ಅನ್ನುವುದು ಭೀಷ್ಮಾಚಾರ್ಯರ ಪ್ರಸಂಗ. ಆದ್ರೆ ಶ್ರುತಾಯುಧ ಭಗವಂತನ ವಿರುದ್ಧ ಪ್ರಯೋಗಿಸಿ ಆಯುಧವನ್ನ ತನ್ನ ಸಾವನ್ನ ತಾನೇ ತಂದುಕೊಂಡ. ನಿನ್ನ ಮಾಯೆಯನ್ನ ನೀನೇ ಬಲ್ಲವರು ಬೇರೆ ಯಾರಿದ್ದಾರೆ, ನೀನೇ ಬಲ್ಲೆ. ಅದರಿಂದಾಗಿ ನನ್ನ ಬದುಕಿನಲ್ಲೂ ಈ ಮಾಯಾಜಾಲದಲ್ಲಿ ನಾನು ಸಿಲುಕಿ ಒದ್ದಾಡ್ತಾ ಇದ್ದೇನೆ. ನಿನ್ನದೇ ಅದು ಮಾಯೆಯ ಜಾಲ. ಸತ್ವ ರಜಸ್ಸು ತಮಸ್ಸು ಅನ್ನುವ ಮೂರು ಗುಣಗಳ ಈ ಕಡಿದಾದ ಹೆಜ್ಜೆ ಇಡಲಾರದಂತಹ ಗೊಂಡಾರಣ್ಯದ ಮಧ್ಯದಲ್ಲಿ ಬೆಳಕಾಗಿ ನೀನು ಕೈ ಹಿಡಿದು ನಡೆಸಿದರೆ ಮಾತ್ರ ನಾವು ಮುನ್ನಡೆಯುವುದು ಸಾಧ್ಯ. ಹಾಗಾಗಿ ನಮ್ಮನ್ನು ರಕ್ಷಿಸು, ನೆಸ್ತ್ರೈಗುಣ್ಯೋ ಭವಾರ್ಜುನ ಅಂತ ಹೇಳಿದ್ದು ಇದೇ ಕಾರಣಕ್ಕೆ. ಮೂರು ಗುಣಗಳ ಬೇಲಿಯನ್ನ ದಾಟಿ ಬರುವುದಕ್ಕೆ ಭಗವಂತನ ವಿಶ್ವರೂಪ ದರ್ಶನ ಆಗಬೇಕು. ಹಾಗಾಗಿ ಪ್ರತಿ ಘಟನೆಯಲ್ಲೂ ಭಗವಂತನ ವೈಶಿಷ್ಟ್ಯ ಏನು ಅಂತ ತಿಳಿತಾ ಹೋಗಬೇಕು. ಅದೇ ನಮ್ಮನ್ನ ರಕ್ಷಿಸತ್ತೆ ಅನ್ನುವುದನ್ನ ಕನಕದಾಸರು ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ನಿರೂಪಿಸಿದ್ದಾರೆ. ನಮಸ್ಕಾರ.